ಹಾಯ್ ಗೈಸ್, ಎಲ್ಲ ನಮ್ಮ ರೈತ ಬಾಂಧವರಿಗೆ ಹಾಗೂ ಎಲ್ಲ ಕನ್ನಡಿಗರಿಗೆ ನಿಮ್ಮ ಪ್ರೀತಿಯ ಮನೆ ಮಗ ಹರ್ಷಿತ್ ಮಾಡುವ ನಮಸ್ಕಾರಗಳು. Welcome to my YouTube channel.
ಅನ್ನನ ದ್ಯಾವ್ರು ಅಂತಾರೆ, ಅಂತ ದ್ಯಾವ್ರನ್ನೇ ಸೃಷ್ಟಿ ಮಾಡೋನು ರೈತ ಮಾತ್ರನೇ.
ಸೊ ಗೈಸ್, ಇವತ್ತು ಗಣೇಶನ ಹಬ್ಬ. ಸೊ ಎಲ್ಲರೂ ಯಾರ್ಯಾರು ನೋಡ್ತಾ ಇದ್ದಾರೆ ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಗೈಸ್, ನಿನ್ನೆ ಗೌರಿ ಹಬ್ಬದ ದಿವಸ ಗಣೇಶ ತಂದಿದ್ದು ವಿಡಿಯೋ ಎಲ್ಲ ನೋಡಿರ್ತೀರ. ಗಣೇಶ ತಂದು ಡೆಕೋರೇಷನ್ ಎಲ್ಲ ಮಾಡಿದ್ವಿ. ನೈಟು ಫೋನಲ್ಲಿ ಫೋನ್ ಸ್ವಿಚ್ ಆಫ್ ಆಯಿತು, ಚಾರ್ಜ್ ಇಲ್ಲದೆ. ಸೊ ಹಂಗಾಗಿ ಮಾಡಲಿಲ್ಲ. ಸೊ ನಿನ್ನೆ ಎಲ್ಲ ಅಲ್ಲೇ ಎಲ್ಲರೂ ಹುಡುಗರೆಲ್ಲ ನಾವು ನಮ್ಮ ಬಾಯ್ಸ್ ಎಲ್ಲ ಅಲ್ಲೇ ಮಲ್ಕೊಂಡಿದ್ದು. ಅದನ್ನೆಲ್ಲ ವೀಡಿಯೋ ಮಾಡೋಕ್ಕೆ ಸೊ ಫೋನ್ ಸ್ವಿಚ್ ಆಫ್ ಹೋಗೋಯ್ತು, ಎಲ್ಲ ಡೆಕೋರೇಷನ್ ಎಲ್ಲ ಆಗಿದೆ. ಸೊ ಇವತ್ತು ಗಣೇಶ ಕೂರಿಸ್ತಿದ್ದಾರೆ. ನಮಗೆ ಎಮರ್ಜೆನ್ಸಿ ಇವಾಗ ನಮ್ಮ ಅಕ್ಕಂಗೆ ಹುಷಾರಿರಲಿಲ್ಲ, ಏನೋ ಅಡ್ಮಿಟ್ ಮಾಡಿದಾರಂತೆ, ಈಗ ಮನೆ ಕರ್ಕೊಬಂದಿದ್ದಾರೆ. ಸೊ ಹುಷಾರಿಲ್ವಂತೆ, ಏನೋ ಆಪ್ರೇಷನ್ ಆಗಿದೆ ಅಂತೆ. ಸೊ ಹಂಗಾಗಿ ನಮ್ಮ ಅಕ್ಕನ್ನ ನೋಡ್ಕೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಈಗ ಮದ್ದೂರ್ಗೆ ಹೋಗ್ತಾ ಇದ್ದೀವಿ, ಚಾಮನಹಳ್ಳಿಗೆ. ಅದಕ್ಕೆ ಈಗ ಈ ವಿಡಿಯೋ, ನಿನ್ನೆ ವಿಡಿಯೋ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಗೈಸ್, ಹೀಗೆ ನೋಡ್ತಾ ಇರಿ, ಯಾರು ಸ್ಕಿಪ್ ಮಾಡ್ದಂಗೆ ಫುಲ್ ನೋಡಿ ತೋರಿಸ್ತೀನಿ. ಗೈಸ್, ಈಗ ನಮ್ಮ ಅಕ್ಕನ ನೋಡೋಕ್ಕೆ ನಾನು, ನಮ್ಮ ಬಾಸು, ನಮ್ಮ ತಂಗಿ, ನಮ್ಮಮ್ಮ, ನಾಲ್ಕು ಜನನೂ ಹೋಗ್ತಾ ಇದೀವಿ. ಸೊ ಗೈಸ್, ಹೀಗೆ ಎಲ್ಲ ಫ್ಯಾಮಿಲಿ ಎಲ್ಲ ಆಚೆ ಹೋಗೋದು ಅಂತಾನೆ ಅಂದ್ರೇನೆ ಒಂದು ಖುಷಿ ಅಲ್ವಾ? ಕಮೆಂಟ್ ಮಾಡಿ ನಿಜ ಅನ್ಸಿದ್ರೆ. ಮನೆ ಗ್ರೇಪ್ಸ್ ತಿನ್ನೋಣ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ನಮಸ್ಕಾರ.
ಸಿಕ್ಕಾಪಟ್ಟೆ ಹುಳಿ ಗೈಸ್. ಗೈಸ್ ನೋಡಿ, ಸೊ ಗೈಸ್ ಈಗ ಬಂದ್ವಿ, ಈಗ ಜಸ್ಟ್ ಬಂದ್ವಿ. ಇಲ್ಲ ಗೈಸ್, ಹುಷಾರಿಲ್ಲ ಅಂದ್ಕೊಂಡ್ರೆ ಆರಾಮಾಗಿ ಓಡಾಡ್ತಾನೆ ಅವ್ರೆ. ಗೈಸ್, ಹುಷಾರಿಲ್ಲ ಅಂತ ಅನ್ಕೊಂಡ್ರೆ ಆರಾಮಾಗಿ ಓಡಾಡ್ತಿದ್ದಾರೆ. ಇವ್ರನ್ನ ನೋಡಕ್ ಬಂದ್ರೆ ಇವ್ರು ಆರಾಮಾಗಿ ಓಡಾಡ್ಕೊಂಡು ಆರಾಮಾಗೇ ಇದಾರೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
ಬಾರಪ್ಪ ರಾಜ್ಕುಮಾರ.
ಏನು?
ಗೈಸ್, ಇವ್ನು ನಮ್ಮ ಅಕ್ಕನ ಮಗ. ಏನ್ ನಿನ್ನ ಹೆಸರು?
ಲವಿತ್.
ಲವಿತು.
ಐಫೋನ್ ತಗೋದೈತೆ.
ಐಫೋನು?
ಹ್ಞೂ, ಐಫೋನ್.
ಐಫೋನ್ ಎಲ್ಲ ಗೊತ್ತಾಗುತ್ತೆ ನಿಂಗೆ?
ಹ್ಞೂ ಅಮ್ಮ, ನೋಡಮ್ಮ, ಐಫೋನ್ ತಗೋ.
ಎಲ್ಗೋಗಿದ್ದೆ ಪುಟಣ್ಣ ಇವಾಗ? ಎಲ್ಗೋಗಿದ್ದೆ?
ನಾನು ಗುಣ ಗಣಪತಿಗೆ ಹೋಗಿದ್ದೆ.
ಗಣಪತಿಗೆ ಕಲೆಕ್ಷನ್ಗೆ ಹೋಗಿದ್ದಾ?
ಹೌದು.
ಗಣಪತಿ ಕಲೆಕ್ಷನ್.
ಹೌದು.
ಎಷ್ಟು ಮಾಡಿದೆ?
100.
100 ರುಪೀಸು.
ಸೋಪ್ ಅಲ್ಲೇ ಬಿಟ್ಟು ಹೋಗಿದ್ದಲ್ಲ ನೀನು?
ಏಯ್, ನಿನ್ ಹೆಂಡತಿ ಯಾರು ಪಾಪ? ನಿನ್ ಹೆಂಡತಿ ಯಾರು? ನನ್ನ ಹೆಂಡತಿ ಯಾರು? ನನ್ನ ಹೆಂಡತಿ ಯಾರು? ನಿನ್ಗೂ ಹೆಂಡ್ತಿನೇ, ನನಗೂ ಹೆಂಡ್ತಿ, ಇಬ್ರು ಹೆಂಡ್ತಿನಾ? ವಾ, ಹಾಗೆ ನಾನು ಬೇರೆ, ನನಗೆ ಬೇರೆ ಹುಡುಗಿ ಹುಡುಕು.
ಕಲೆಕ್ಷನ್ಗೆ ಹೋದಾ?
ಹ್ಞೂ.
ಎಷ್ಟು ಮಾಡಿದೆ?
100.
100?
ಹ್ಞೂ, ಗೋಡನ್ಗೆ ಹೋಗಿದ್ದೆ ಇವತ್ತು.
ಗೋಡನ್ಗೆ ಗಣಪತಿ ತಂದ?
ಹ್ಞೂ.
ಎಷ್ಟು ದೊಡ್ಡದು ಗಣಪತಿ?
ನನ್ಕಿಂತ.
ಹಾ?
ನನ್ಕಿಂತ ಉದ್ದ.
ನಿನ್ಕಿನ ಉದ್ದ? ಕೂರಕ್ಕಾಗಲ್ಲ, ಕೂರಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ಟೀ ಮಾಡ್ತಿರೋದು ನಮ್ಗೆ. ಏನು?
ಇವತ್ತು ಹಲ್ಲೇ ಉಜ್ಜಿಲ್ಲ ನಾನು.
ದೇಶ ನಾವು ಕಟ್ಟಿರೋ ದೇಶ ಇದು.
ಸ್ಕೂಲ್ ರಜೆ ಇದ್ರೆ ಹಲ್ಲು ಉಜ್ಜಬಾರ್ದು.
ಎಷ್ಟು ಟೀಚರ್ ಇವರು, ಟೀಚರ್. ನೀನು ಗಣಪತಿ ಕಲೆಕ್ಷನ್ಗೆ ಹೋದಾಗ ಏನಂತ ಕೇಳ್ತಿದ್ದೆ?
ಏನು ಕೇಳಿಲ್ಲ.
ಎಷ್ಟು ರೂಪಾಯಿ ಕೊಡಿ ಅಂತ ಕೇಳಿದೆ?
ನಿನ್ನೆ ಎಷ್ಟೊತ್ತಿಗೆ ಹೋಗಿದ್ದಪ್ಪ?
3 ಗಂಟೆಗೆ ಹೋಗಿದ್ದೆ.
ಎಷ್ಟೊತ್ತಿಗೆ ಬಂದೆ?
ಇನ್ನು 3 ಗಂಟೆಗೆ ಬಂದೆ.
3 ಗಂಟೆಗೆ ಹೋಗಿ 3 ಗಂಟೆಗೆ ಬಂದ? ಯಾರಾದ್ರೂ ಟೈಮಿಂಗ್ಸ್ ಹಿಂಗ ಹೇಳೋದು?
ಬೆಳಿಗ್ಗೆ 3 ಗಂಟೆ ಹೋಗಿ ರಾತ್ರಿ 3 ಗಂಟೆ ಬಂದಿರೋದ ಮೊನ್ನೆ, ಹಂಗೆ ಹೇಳ್ಬೇಕು.
ಏನಂತ ಕೇಳ್ದೆ ಗಣಪತಿ ಕಲೆಕ್ಷನ್ ಹತ್ರ?
ಚೂರು ಇನ್ನು.
ಏನು ಕೇಳಿಲ್ಲ.
ಏನು ಕೇಳಿಲ್ಲ?
ಏನಂತ ಕೇಳ್ದೆ ಅವರಿಗೆ? ದುಡ್ಡು ಕೊಡಿ ಅಂತ ಕೇಳ್ದಲ್ಲ, ಏನಂತ ಕೇಳ್ದೆ?
ಗಣಪತಿ ಕೂರಿಸ್ತಾ ಇದೀವಿ, ದುಡ್ಡು ಕೊಡಿ ಎಂದು.
ಓನರು ನಿಮ್ಮ ಅಪ್ಪನ ನಂಬರ್ ಹೇಳಿ ಅಂದ್ರೆ ಗೊತ್ತಿಲ್ಲ ಅಂದ್ಬಿಟ್ಟೆ.
ಅಯ್ಯೋ.
ನಿಮ್ಮ ಅಪ್ಪನ ನಂಬರ್ ಹೇಳಿ.
ಗೊತ್ತಿಲ್ವಾ ನಿಂಗೆ ನಂಬರು? ಹೇಳು, ಫೋನ್ ನಂಬರ್ ಹೇಳು.
ತಿನ್ನು.
ಫಸ್ಟ್ ತಿನ್ಕೋ, ಫಸ್ಟ್ ತಿನ್ಕೋ.
ನೀಟ ತಿನ್ನಮ್ಮ.
ಎಲ್ಲಿಗೆ ಹೋಗ್ಬೇಕೀಗ ನೀನು? ಚಿನ್ನಕ್ಕೆ ಬರಲ್ವಾ ನಿನೀಗ? ಚಿನ್ನಕ್ಕೆ, ಚಿನ್ಯ.
ಹೋಯು.
ಓ, ಹೋಗಂಗಾರೆ ಸ್ಕೂಲ್ಗೆ, ನಾವು ಚಿನ್ನಕ್ಕೆ ಹೋಗ್ತೀವಿ.
ಅಯ್ಯೋ, ನಾನು ಸ್ಕೂಲ್ ಹೋದೆ.
ಚಿನ್ನಕ್ಕೆ ಬರಲ್ವಾ ನೀನು ಹಂಗಾದ್ರೆ?
ಸ್ಕೂಲ್ ಅಂದ್ರೆ ಇಷ್ಟ ನಿಂಗೆ? ಹಾ, ಇಷ್ಟನಾ ಸ್ಕೂಲು?
ಮಾತಾಡು.
ಸ್ಕೂಲ್ ಇಷ್ಟನಾ, ಚಿನ್ಯ ಇಷ್ಟನಾ?
ನೀನು.
ನಾನು ಇಷ್ಟನಾ? ಚಿನ್ಯ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ.
ಈಗ ಹೊರಟ್ವಿ ಮನೆಗೆ. ಸರಿ, ಬಾಯ್ ವರ್ಕ. ಗೈಸ್, ಇವ್ರೆ ನಮ್ಮ ಮಾವ. ಓಕೆ ಗೈಸ್, ಈಗ ಹೊರಡ್ತಾ ಇದೀವಿ ನೋಡಿ. ಹುಷಾರಿಲ್ಲ ಅಂದ್ಬಿಟ್ಟು ಆರಾಮಾಗಿ ಓಡಾಡ್ಕೊಂಡು ಆರಾಮಾಗಿ ಚೆನ್ನಾಗೇ ಇದ್ದಾರೆ.
ಎಂತದು ಇಲ್ಲ, ಡೋಲೋ 650 ಮಾತ್ರ ಬಿಸಿ ರಾಗಿ ಇಟ್ಟು.
ಆರಾಮಾಗಿ ಅವ್ರೆ, ಏನು ತೊಂದರೆ ಇಲ್ಲ. ನೋಡಿ, ಇವನು ಬರ್ತಾವನೆ ಇವಾಗ ನಮ್ಮ ಜೊತೆ. ಎಲ್ಲಿಗೆ ಬರ್ತಾ ಇದೆಯಾ ಪ್ರಾಣಿ?
ಒಂದೇ ಮಾತಾಡ.
ಸರಿ, ಹೊರಟ್ವಿ ಈಗ. ಬೈ ಅವರಕ್ಕ.
ಸಂಡೆ.
ಇವರು ಸಾಮಾನ್ಯ ಮನೋವೈದ್ಯರಲ್ಲ, ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು ಅಷ್ಟೇ.
ಬಾಯ್ ಬಾಯ್ ಕಣ.
ಬೈ ಗಿರಿಯಮ್ಮ, ಬಾಯ್. ಗೈಸ್, ಹೊರಟ್ವಿ ನೋಡಿ. ಅವ್ನು ಆಗ್ಲೇ ರೆಡಿ ಆಗಿ ಕೊಟ್ಬಿಟ್ಟು ಅವನೇ ಒಳಗಡೆ.
ಅಮ್ಮ ಬೇಡವಾ? ಪಪ್ಪ, ನಿನ್ ಕೆಲ್ಸಕ್ಕೆ ಹೋದ್ಮೇಲೆ ಏನ್ ಮಾಡ್ತೀಯಾ?
ಏನ್ ಮಾಡ್ತೀಯಾ ನೀನು? ಬಂದ್ಬಿಡು.
ಅಮ್ಮ ಸ್ಕೂಲ್ ಹೋಗುತ್ತಲ್ಲಮ್ಮ, ಅಮ್ಮನೂ ಹೋಗುತ್ತಲ್ಲ ಅಮ್ಮ. ಏನು
ಹೆಂಗಾರ ಮಾಡ್ಕೊ ಹೋಗು.
ಗಣೇಶ ಬಿಡಕ್ಕೆ.
ಬಾಯ್ ಹೇಳು ಪಪ್ಪ.
ಬಾಯ್ ಬೇಬಿ, ಓಕೆ ಬಾಯ್.
ಊಟ ಕೊಟ್ಬಿಡು ಓಲೆ ಅಪ್ಪಂಗುವೆ.
ಪಪ್ಪಂಗ್ ಕೊಡವಾ?
ಗೆದೆ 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 ಗೆದೆ
ಸೊ ಗೈಸ್, ಈಗ ಹೊರಟಿದೀವಿ. ಪುಟಣಿ, ಎಲ್ಲಿಗೆ ಹೋಗ್ತಾ ಇದೀಯಾ? ಎಲ್ಲಿಗೆ ಬರ್ತಾ ಇದೀಯಾ?
ಚೀನಕ್ಕೆ ಬರ್ತಾ ಇದೀವಿ, ಖುಷಿ ಆಗ್ತಾ ಇದೆ ತುಂಬಾ.
ಖುಷಿ ಆಗ್ತಾ ಇದೆಯಾ? ಏನೇ ಖುಷಿ ಆಗ್ತಿದೆ?
ಎಸ್ ಸರ್.
ಎಸ್ ಸರ್ ಅಂತೆ. Yes sir.
ಮಾಮ ಏನ್ ಚೆನ್ನಾಗಿ ಕಾಣಿಸ್ತಿದೆ ನಾನು ಹಿಂಗೆ.
ನಾನು ಯಾರೋ ಪುಟಣು?
ಹುಚ್ಚ ಇಲ್ಲ.
ಬರೀ
ಹ್ಞೂಮ್ಮ
ಪುಟಾಣು
ಸರಿ ಹೋಯ್ತಾ ಇಲ್ಲಿ ಚುಚ್ಚಿದ್ದು?
ಪುಟಾಣು.
ಪುಟಾಣು, ಏ ಪಾಪು, ಓ ಮಳೆ ಬರ್ತೈತೆ ಮಗನೆ,
ಚುಚ್ಚು ಸರಿ ಹೋಗುತ್ತೆ. ಕರ್ಕೊಂಡು ಹೋಗೋಕೆ ನಿನ್ನ ಪಪ್ಪ ಪುಟಾಣಿ ನಾಳೆ ಸ್ಕೂಲ್ಗೆ ಹೋಗ್ಬೇಕು, ಬೇಡ ಕರ್ಕೊಂಡು ಹೋಗೋದು,
ವಾ,
ಜೋರಾಯ್ತಲ್ಲಮ್ಮ,
ಬರ್ತಿದೀನಿ ಅಂತ ಹೇಳ್ತಾವ್ರೆ. ಈಗ ಏನ್ ಮಾಡೋದು?
ಹೋಗೋದ ಮಗನೆ ನಾವೇ ಆತಗೆ.
ಗೈಸ್, ನಮ್ಮ ಚಾರ್ಜರ್, ನನ್ನ ಫೋನ್ ಚಾರ್ಜರ್ ಬಿಟ್ಬಿಟ್ಟಿದೀವಿ, ಮತ್ತೆ ವಾಪಸ್ ಹೋಗ್ತಾ ಇದೀವಿ. ನನ್ನ ಫೋನ್ ಚಾರ್ಜರ್ ಇವನೇ ಗೈಸ್ ಬಿಟ್ಬಿಟ್ಟಿರೋದು.
ಜೋರಾಗಿ ಬರ್ತಾ ಇದೀನಿ.
ಹೌದು.
ಯಾಕೋ ಬಿಟ್ಟೆ ನನ್ನ ಫೋನ್ ಚಾರ್ಜರು?
ಇಲ್ಲ, ನಾನೆಲ್ಲ ಬಿಟ್ಟಿದ್ದು, ನೀನೇ ಬಿಟ್ಟಿದ್ರು.
ನೀನೇ ಬಿಟ್ಟಿರೋದು.
ಹೌದು, ನಂಗೇನ್ ಗೊತ್ತು?
ನೀನು ಬಿಟ್ಟಿರೋದು,
ನಂಗೆ ಹೆಂಗ್ ಗೊತ್ತು? ನೀನೇ ಬಿಟ್ಟಿರೋದು.
ನೀನೇ ಅಲ್ವಾ ಬಿಟ್ಟಿರೋದು?
ನೀನೇ ಇಲ್ಲ, ನಿಂಗೇನ್ ಗೊತ್ತು?
ಯಾಕೆ 5G ಆಗ್ಬಿಟ್ಟಿದ್ಯಾ?
ಇಲ್ಲ, 5G ಹಾಕಿಲ್ಲ ನಾನು, 4G ಹಾಕಿರೋದು.
ಹಾಂ, 4G ಆಗಿದ್ಯಾ?
ಹೌದು.
ಯಾಕೆ 5G ಆಗ್ಬಿಡು.
ಈಗ ಪಪ್ಪ ಕರ್ಕೊಂಡು ಹೋಗಕ್ ಬರ್ತಾವ್ರೆ.
ಇಲ್ಲ.
ಪಪ್ಪ ಕರ್ಕೊಂಡು ನಿನ್ನನ್ನು ವಾಪಸ್ ಬಿಡಕ್ ಹೋಗ್ತಿರೋದು ನಾ ಇವಾಗ. ಮನೆಗೆ ಹೋಗ್ತಿರೋದು ಇವಾಗ ಪುಟಣಿ.
ಎಲ್ಲ ಅದು
ಯಾವುದು
ಚೀನಾಕ್ಕೆ ಹೋಗ್ತಾ ಇದ್ದೀವಾ?
ಚೀಣ್ಯಕ್ಕಲ್ಲ ಹೋಗ್ತಿರೋದು,
ಕಾರ್ ಟರ್ನ್ ಆಗೋಯ್ತಲ್ಲ, ಪಪ್ಪ ಕರ್ಕೊಂಬನ್ನಿ ಅಂದ್ರು.
ಮನೆಗೆ. ನಿಮ್ ಮನೆ ಕರ್ಕೊಂಡು ಹೋಗ್ತಿರೋದು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಕ್ರಷರ್.
ಕ್ರಷರು, ಹ್ಞೂ, ಪಪ್ಪನ್ ಕ್ರಷರು.
ಟರ್ನಾಗೋಯ್ತು.
ಪುಟಣಿ, ನಿಮ್ ಮನೆ ಬಂತು, ಇಳ್ಕೊಬಿಡು, ಹೋಗ್ ನಿಮ್ ಮನೆಗೆ. ಹೋಗ್ತೀಯಾ ವಾಪಸ್ ಬರ್ತೀಯ ಚೀಣ್ಯಕ್ಕೆ?
ಬರ್ತೀನಿ ಚೀನಾಕ್ಕೆ,
ಚೀಣ್ಯಕ್ಕೆ ಬರ್ತೀಯಾ ಇಲ್ಲೇ ಇರ್ತೀಯಾ?
ಬಸ್ಸಿ ಜೋರಾಗಿ ಬರ್ತಲ್ಲ ಅಲ್ಲಿ.
ಚೀನಾಕ್ಕೆ ಬರ್ತೀನಿ.
ಚೀಣ್ಯಕ್ಕೆ ಬರ್ತೀಯಾ?
ಅಲ್ಲ ಇಲ್ಲ, ಅದಕ್ಕೆ ಬೇಡ ಅಲ್ಲೇ ಇರೋದು, ಹೋಗೋಣ ಅಂದ್ಬಿಟ್ಟು ಇದು ಮಾಡಿದ್ರು.
ಚೀಣ್ಯಕ್ಕೆ ಬರ್ತೀಯಾ ಇಲ್ಲೇ ಇರ್ತೀಯಾ?
ಯಾಕೋ ಏನ್ ನ್ಯಾಷನಲ್ ಫಿಗರ ನೀನು?
ಬಾಯ್ ಮಾಡ್ಬಿಡು ಅಕ್ಕಂಗೆ, ಅಕ್ಕಂಗ್ ಬಾಯ್ ಮಾಡ್ಬಿಡಮ್ಮ.
ಬಾಯ್. ಮಳೆ ನೆನೀತಾ ಇದೆಯಾ?
ಮಳೇಲಿ ನೆನೀತಾ ಇದೀಯಾ?
ಎಲ್ಲಿ ಮಗರ?
One eternity later.
Guys, ಈಗ ಮನೆಗೆ ಬಂದ್ವಿ. ಶೆಡ್ಡಿಗೆ ಗಲೀಜು ಗಲೀಜು ನೀಟಾಗಿ ಈಗ ಕ್ಲೀನ್ ಮಾಡಿ ಹಸುಗಳಿಗೆಲ್ಲ ನೀರು ಕುಡಿಸಿ ತಿಂಡಿ ಕೊಡಬೇಕು. ಹಾಂ,
6
ಏನು 6
ಸರು.
6 ಕರು ನೋಡಿ ಪುಟ್ಟಣ ಕರು.
2,000 years later.
So guys, ಇವತ್ತು ಅಂದರೆ ಇಪ್ಕೋ ಗುರುವಾರ, ನಮ್ಮ ಅಮ್ಮಂದು ಬರ್ತಡೇ ಇವತ್ತು. ಸೊ ನಮ್ಮ ಅಮ್ಮನ ಬರ್ಡೇ. ಪುಟ್ಟಣಿ, ಇವತ್ತು ಯಾರು ಬರ್ತಡೇ?
ಬೆಳಗಿನ ಜಾವದ ವಂದನೆಗಳೊಂದಿಗೆ ನಿಮ್ಮನ್ನು ಸ್ವಾಗತಿಸುತ್ತಿರುವ ನಾರಾಯಣ್ ನಾರಾಯಣ್ ನಾರಾಯಣ್.
ಶಿಷ್ಯಂದು.
ಶಶನ್ ಬರ್ತಡೇ. ಕುಂಕುಮ ಏನು ಹಂಗೆ ಇಟ್ಕೊಂಡಿದೆಯಲ್ಲ?
ಸುಮ್ಮನೆ.
ಸೊ ಗೈಸ್, ಈಗ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಸೊ ಇವತ್ತು ನಮ್ಮ ಅಮ್ಮನ ಬರ್ತಡೇ.
ಒಂದು 5 ನಿಮಿಷ, ಒಂದು 2
ಇವತ್ತೊಂಚೂರು ಸರ್ಪ್ರೈಸ್ ಗಿಫ್ಟ್ಸ್ ಕೊಡೋದಿದೆ.
ಫೋನ್ ಮಾಡಿ. ನಮ್ಮ ಮನೆಯವರೆಲ್ಲ ಗೇಟಲ್ಲೇ ಇದ್ದಾರೆ.
ಸೊ ಈಗ ಹೋಗ್ತಾ ಇದೀವಿ.
ಒಂದು 2 ನಿಮಿಷ ಫೋನ್ ಮಾಡ್ತೀನಿ.
ಸೊ ನಮ್ಮ ಅಮ್ಮಂದು ಇವತ್ತು ಬರ್ತಡೇ.
ಹಾಂ, ಚಿನ್ಯದಲ್ಲಿ.
ಫುಲ್ಲು ರೆಡಿ ಆಗಿದೆ ಅಲ್ವಾ ಗಿಫ್ಟ್ ಕೊಡೋಕ್ಕೆ?
ಎಲ್ಲ ರೆಡಿ.
ಹ್ಞೂ. ಸೊ ನಮ್ಮ ಅಮ್ಮನ ಬರ್ಡೇ, ಹ್ಯಾಪಿ ಬರ್ಡೇ ಅಮ್ಮ.
Thank you ಮಗನೇ.
ಗಿಫ್ಟ್ ಕಾದಿದೆ, ಇವಾಗ ಗಿಫ್ಟ್ ಕೊಡ್ತೀವಿ, ದೊಡ್ಡದಾಗಿ ಗಿಫ್ಟ್ ಕೊಡ್ತೀವಿ ಏನಂತ ನೀವು ಅಂದ್ಕೊಂಡಿರಲ್ಲ.
ಕಣ್ಣು ಕಟ್ಟಿಬಿಟ್ಟು ಕರ್ಕೊಂಡು ಹೋಗಲ್ಲ. ಸೊ ಗೈಸ್, ಈಗ ಬನ್ನಿ, ಗಿಫ್ಟ್ ಏನಂತ ನಿಮಗೆ ತೋರಿಸ್ತೀನಿ, ಹೋಗೋಣ.
A few moments later.
Guys, ಈಗ ನಾನು ಅಲ್ಲಿಗೆ ಹೋಗ್ತಿದ್ದೆ. ನಾನು ಹಿಂಗೆ ಹೋಗೋ ಅಷ್ಟೊತ್ತಿಗೆ ನಮ್ಮ ಅಪ್ಪ ಹಿಂಗೆ ಬಂದ್ಬಿಟ್ಟಿದ್ದಾರೆ. ಸೊ ಈಗ ನೋಡಿ ಏನು ಗಿಫ್ಟ್ ಅಂತ ತೋರಿಸ್ತೀನಿ. ತಂದಿದ್ದಾರೆ, ಈಗ ತೋರಿಸ್ತೀನಿ. ನಮ್ಮ ಅಮ್ಮನ ಕೈಲೇ ಓಪನ್ ಮಾಡಿಸ್ತೀನಿ. ನಮ್ಮ ಅಮ್ಮಂದು ದೊಡ್ಡ ಆಸೆ ಇದು.
ಇಲ್ಲ, ನಾವು ತೋರ್ಸೋಣ.
ಸೊ ನಿಮಗೆ ನೀವು ನೋಡ್ಬಿಡಿ ಗೈಸ್. ಇನ್ನು ನಮ್ಮ ಅಮ್ಮನ ನೋಡಿ ಯಾವ ಪೊಸಿಷನಲ್ಲಿದ್ದಾರೆ, ಕಣ್ಣು ಮುಚ್ಕೊಂಡಿದ್ದಾರೆ.
ಇದನ್ನು ತೋರ್ಸೋಣ. ಹಾಂ, ನೋಡಿ ಇದು ಪಾಪು
ಸೊ ಸ್ವೀಟ್ ತಿನ್ಸ್ಬಿಡೋಣ ನಮ್ಮ ಅಮ್ಮಂಗೆ. ಸ್ವೀಟ್ ಇಲ್ಲಿ.
ಅಲ್ಲೇ.
ಹ್ಯಾಪಿ ಬರ್ಡೇ ಅಮ್ಮ.
Thank you ಮಗ್ನೆ.
ಅಯ್ಯಪ್ಪಾಜಿ
ಸೊ ಗೈಸ್, ಇದು ಗಿಫ್ಟ್ ನಮ್ಮ ಅಮ್ಮಂಗೆ.
ಇದು
ತೋರಿಸಿ, ಎಲ್ಲಿದೆ ಅದು? ಸುಮ್ಮನಿರ್ಬೇಕು ಪುಟ್ಟಣ.
ಸುಮ್ಮನಿರು ಪಾಪು, ನೀನೇನು ಮಾತಾಡ್ಬೇಡ.
ಗೈಸ್, ಇವನು ಏನು ಮುಚ್ಚಿಡಲ್ಲ, ಹೇಳ್ಬಿಡ್ತಾನೆ ಅಲ್ವೇನಾ ಕಳ್ಳ.
ಕಳ್ಳ ಕಳ್ಳವನ.
ಸೊ ಗೈಸ್, ಇದು ನಮ್ಮಮ್ಮನ ಗಿಫ್ಟು. ಸೊ ಈಗ ಅವ್ರಿಗೆ ತೋರ್ಸೋಣ, ಹೆಂಗೆ ಏನಂತಾರೆ ನೋಡೋಣ, ಯಾವ ಥರ ರಿಯಾಕ್ಟ್ ಮಾಡ್ತಾರೆ. ಕಣ್ಣು ಕಟ್ಟು ಕೂರಿಸಿದ್ದಾರೆ. ಸೊ ಗೈಸ್, ನಾವು ಇರೋದ್ರಲ್ಲೇ ಖುಷಿ ಪಡ್ತೀವಿ, ಎಷ್ಟಾಗುತ್ತೋ ಅಷ್ಟರಲ್ಲೇ ಕೊಟ್ಟು ಖುಷಿ ಪಡ್ತೀವಿ. ಸೊ ತೋರಿಸ್ತೀನಿ ಬನ್ನಿ ನಮ್ಮ ಅಮ್ಮನ ರಿಯಾಕ್ಷನು. ಈಗ ಕೊಡ್ತಾ ಇದ್ದೀವಿ ನಮ್ಮ ಅಮ್ಮಂಗೆ, ನೋಡೋಣ.
Many many happy returns of the day.
Thank you.
ಬಿಚ್ಚು, ಕಣ್ ಬಿಚ್ಚಮ್ಮ.
ಬಿಚ್ಚಿ ಕಣ್ಪಟ್ಟಿ ಬಿಚ್ಚಿ, ಕಣ್ಪಟ್ಟಿ ಬಿಚ್ಚಿ,
ಅದೇನು ಅಂತ ನೋಡಿದ್ರೆ ಅಲ್ಲೇ ಅಲ್ಲೇ ಖುಷಿ ಪಡ್ತಾ ಇದೆಯಾ? ಬಿಚ್ಚು ಫುಲ್ ಹಾಂ, ಅದನ್ನು ಬಿಚ್ಕೊಳ್ಳೆ.
ಬಿಚ್ಬಿಡಿ.
ಇರ್ಬೋದು, ಗೆಸ್ ಮಾಡು, ಏನಿರ್ಬೋದು?
ಗೊತ್ತಿಲ್ಲ ನನಗೆ.
ಮಾತಾಡು, ಏನಿರ್ಬೋದು ಅಂದಾಜು?
ಬ್ರೇಸ್ಲೆಟ್ ಇರ್ಬೋದು.
ಆಮೇಲೆ ಏನ್ರದ್ದು ಇರ್ಬೋದು?
ಗೈಸ್, ಅದಕ್ಕೆ ಇವನಿಗೇನು ಹೇಳಲ್ಲ, ಇವನಿಗೇನು ಹೇಳಲ್ಲ ನನಗೆ.
ಪಾಪ ಸುಮ್ಮನಿರು. ಯಾವ್ದು?
ಬೆಳ್ಳಿದ್ದು ಬ್ರೇಸ್ಲೆಟ್ ಇಷ್ಟಪಡ್ತಿದ್ದೆ, ಅದಿರ್ಬೋದು.
ಹಾಂ, ಬೆಳ್ಳಿದು. ಓಕೆ,
ಏನದು ಹೇಳಿ ಸಬ್ಸ್ಕ್ರೈಬರ್ಸ್ಗೆ, ಏನು ತೋರಿಸಿ.
ಮಾತಾಡಮ್ಮ.
ಸೊ ಗೈಸ್, ಸಿಕ್ಕಾಪಟ್ಟೆ ಆಸೆ ಪಟ್ಟಿದ್ರು. ಸೊ ದೊಡ್ಡದೇ ಇದೆ ಇವಾಗ ಅವ್ರಿಗೆ, ಅದೆಲ್ಲ ಪ್ಲೆಡ್ಜ್ ಮಾಡಿದೀವಿ ಇವಾಗ. ಇಲ್ಲ ಎಲ್ಲ ಅಮ್ಮಂಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಆಸೆ ಇದೆ ಅದು. ಸೊ ಈಗ ಸಣ್ಣದೊಂದು ಕೇಳಿದ್ರು, ಈಗ ಕೊಡ್ಸಲ್ಲ ಸದ್ಯಕ್ಕೆ ಅಂತ ಹೇಳಿದ್ವಿ. ಮತ್ತು ಬಂದಿದೆ.
ಆ್ಯಕ್ಚುಲಿ
ಇದು 15 ಗ್ರಾಮ್ಸ್ ಗೈಸ್, ಇದು 15 ಗ್ರಾಮ್ಸ್ ಬರುತ್ತೆ.
ಇದು ಮಾಡ್ಸೋತ್ತಿಗೆ ನನಗೂ ಒಂದೊಂದು ರೂಪಾಯಿಗೂ ಕೂಡಿಕೊಂಡು ಮಾಡಿಸಿದಾಗ ನನಗೂ ನೋಡಿ ನನಗೂ ದುಃಖ ಬರ್ತಾ ಇದೆ. ಯಾಕೆಂದರೆ ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳು ಎಲ್ಲರೂ ಅಷ್ಟೇ, ಒಂದೊಂದು ರೂಪಾಯಿನೂ ಕೂಡಿಕೊಂಡು ಮಾಡ್ಸೋದು, ಏನಾದ್ರು ಗಿಫ್ಟ್ ಕೊಡೋದಿದೆಯಲ್ಲ, ತುಂಬ ಖುಷಿ ಆಗುತ್ತೆ. ಹ್ಯಾಪಿ ಬರ್ಡೇ ಬಂಗಾರಿ.
ಸೊ ಗೈಸ್, ಒಂದು ದೊಡ್ಡ ಮಂಗಲ್ಯ ಸರ ಇತ್ತದು, ಪ್ಲೆಡ್ಜ್ ಮಾಡಿದ್ದೀವಿ ಈಗ, ಅದು ಬ್ಯಾಂಕಲ್ಲಿದೆ, ಅಡ ಇಟ್ಟಿದ್ವಿ. ಸೊ ಈಗ ಒಂದು ಇದು ಮಾಡಿ.
ಅವ್ರ ಅಪ್ಪ ಮಾಡಿಸ್ಕೊಟ್ಟಿದ್ರು, 40 ಗ್ರಾಮ್ದಿತ್ತು ಅದು. ನಾನು ಪ್ಲೆಡ್ಜ್ ಮಾಡಿಬಿಟ್ಟಿದ್ದೀನಲ್ವಾ, ಸೊ ಹಾಗಾಗಿ ನಂದು ಅಂತ ಒಂದು ಮಾಡಿಕೊಡ್ಬೇಕು ಅಂತ ತುಂಬ ವರ್ಷದಿಂದ ಆಸೆ ಇತ್ತು. ಸೊ ಇವತ್ತು ಈಡೇರ್ತು.
ಖುಷಿ ಆಯ್ತಾ ನನಗೂ.
ಅಲ್ಲಿ ಬೇಡಿ ಬಿಡಿ.
ಎಷ್ಟೆಷ್ಟು ಇತ್ತು ಒಡವೆಗಳು, ಆದ್ರೆ ಇದ್ರಲ್ಲಿ ಸಿಕ್ಕಿದ ಖುಷಿ ಯಾವ್ದ್ರಲ್ಲೂ ಸಿಗ್ಲಿಲ್ಲ.
ಸ್ವೀಟ್ ಕೊಡು. ನೀನೇ ತಿಂದಿದ್ಯಲ್ಲ ಮೊದಲೇ.
Thank you.
Welcome. ಖುಷಿ ಖುಷಿಯಾಗಿರ್ಬೇಕು ನೀವು.
ಎಲ್ಲರಿಗೂ thanks.
ಒಂದು ಸೆಕೆಂಡ್.
Thank you.
ನೀನು ತಿನ್ಸು.
ಹ್ಯಾಪಿ ಬರ್ತ್ಡೇ ಅಮ್ಮ.
Thank you.
ಖುಷಿ ಆಯ್ತಾ? ಅನ್ಕೊಂಡಿದ್ರ ನೀವು ಈ ಥರ ಗಿಫ್ಟ್ ಕೊಡಿಸ್ತೀವಿ ಅಂತ?
ಸ್ವಲ್ಪ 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 ಮುರ್ಕು ಮುರ್ಕೊಂಡು ಕೊಡು.
ಅನ್ಕೊಂಡಿದ್ರಾ ಈ ಥರ ಗಿಫ್ಟ್ ಕೊಡಿಸ್ತೀವಿ ಅಂತ?
ಏನು ಹೇಳಲ್ವಾ?
ಪುಟಣಿ, ನೀನು ಅಳ್ತಿದ್ಯಾ ಪುಟಣಿ?
Thank you.
ಅಳಲ್ಲ ನೀನು, ಗೊತ್ತು ನನಗೆ.
ಕೊಡಿಸಿ ತೊಗೊಳ್ಳಿ ನೀವೇ.
ಚೆನ್ನಾಗಿ ಇಷ್ಟ ಆಯ್ತಾ? ಎಷ್ಟೋ ವರ್ಷದ ಕನಸು.
ನಾನು ಬೇಡ ಅಂತ ಹೇಳಿದ್ದೆಲ್ಲ ಇವಾಗ.
ಕೊರ್ಗಿತ್ತಮ್ಮ. ಈಗ 40 ಗ್ರಾಮ್ಸದ್ದು ಪಾಪ ಅವರಪ್ಪ ಕೊಡಿಸಿದ್ದು, ನಾನು ತೊಗೊಂಡೋಗ್ಬಿಟ್ಟು ಅಡ ಇಟ್ಬಿಟ್ಟಿದ್ದೀನಿ. ನನ್ನ ಹೆಂಡ್ತಿಗೆ ಅಂತ ಇಲ್ವಲ್ಲ ಅಂತ.
ನಮ್ಮ ಅಪ್ಪ ಕೊಡ್ಸಿದ್ದು 40 ಗ್ರಾಮ್ ಅಲ್ಲ, ನಮ್ಮ ಅಪ್ಪ ಕೊಡ್ಸಿದ್ದು 25 ಗ್ರಾಮು. ಅದಕ್ಕೆ ಎಕ್ಸ್ಟ್ರಾ ನೀವು ಸೇರಿಸ್ಬಿಟ್ಟು ಮಾಡಿಸ್ಕೊಟ್ಟಿದ್ದು.
ಅಲ್ಲ, ಅವತ್ತು ಇತ್ತು. ಹಂಗಾಗಿ ನಿಮ್ಮ ಅಪ್ಪಂದಕ್ಕೆ ಸ್ವಲ್ಪ ಸೇರಿಸಿ ನಂದು ಸ್ವಲ್ಪ ಅಮೌಂಟ್ ಹಾಕ್ಬಿಟ್ಟು ದೊಡ್ಡದಾಗಿ ಮಾಡಿದ್ದೆ ಈಗ.
ಅಪ್ಪಂದು ನಮ್ದು ನಿಮ್ಮದು ಇಬ್ರದ್ದು ಸೇರಿಸಿ ಎರಡೆಳೆ ಇರಲಿ ಅನ್ಕೊಂಡಿದ್ದೆ.
ಬಟ್ ಈಗ ಏನು ಗೊತ್ತಾ, ಇದು ನೀನು ಯಾವಾಗಲೂ ಹೇಳ್ತಿದ್ದೆ ಅಲ್ವಾ, ಎಲ್ಲರೂ ಕುತ್ತಿಗೆ ನೋಡ್ತಾರೆ ಕುತ್ತಿಗೆ ನೋಡ್ತಾರೆ ಅಂತ. ನಾನು ಚಿನ್ನು ಇಬ್ಬರು ಮಾತಾಡಿಕೊಂಡು ಮೊನ್ನೆ ಅಮೌಂಟ್ ಬಂತಲ್ಲ, ಹೊಸ ಸೇಲ್ ಆಯ್ತಲ್ಲ, ಆ ದುಡ್ಡಲ್ಲಿ ಕೂಡ ಹಾಕ್ಕೊಂಡು ಸ್ವಲ್ಪ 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 ನೀನು 10 ಗ್ರಾಮ್ ಕೇಳಿದಲ್ಲ, 10 ಗ್ರಾಮ್ಗೆಲ್ಲ ಚೆನ್ನಾಗಿರಲ್ಲ ಅಮೌಂಟು, 15 ಚಿಲ್ಲರೆ ಆಯಿತು, ಅದನ್ನೇ ಮಾಡಿಸ್ಬಿಡೋಣ ಅಂತೇಳಿ 25,000 ಅಡ್ವಾನ್ಸ್ ಬುಕ್ ಮಾಡಿ, ಅಡ್ವಾನ್ಸ್ ಕೊಟ್ಟು ಬುಕ್ ಮಾಡಿ ಇದೇ ಡಿಸೈನ್ ಬೇಕು ಅಂದ್ಬಿಟ್ಟು ಡಿಸೈನ್ ಇಷ್ಟ ಆಯ್ತು. ಆ್ಯಕ್ಚುಲಿ ಬಂದು ಇದು ಎರಡೆಳೆ ಬರುತ್ತೆ, ನನಗಿಲ್ಲ ಎರಡೆಳೆದು ಬೇಡ, ಒಂದೆಳೆನೇ ಮಾಡಿಕೊಡಿ ಇವಾಗ ಸದ್ಯಕ್ಕೆ ಡೈಲಿ ಯೂಸಿಗೆ ಇರಲಿ ಅಂದ್ಬಿಟ್ಟು ಇದನ್ನು ಬುಕ್ ಮಾಡಿ ನಾವು ಅವತ್ತು ಫೋಟೋ ತೊಗೊಂಡಿದ್ವಿ, ಬಿಲ್ಲು ಬೇಡ ಅಂದ್ಬಿಟ್ಟು. ಆಯಿತಾ? ಅದು ಇವತ್ತು ನಿನ್ನ ಕೊರಳಿಗೆ ಸೇರ್ತು.
ಸಖತ್ ಖುಷಿ ಆಯಿತು ನನಗೆ.
ಏನೂ ಇಲ್ವಾ ಇದೇ ಖುಷಿಲಿ? All the best.
Bye ಮಗ್ನೆ. ವಿಡಿಯೋ ವಿಡಿಯೋ ಎಲ್ಲ ಮಾಡ್ತಿದ್ಯಲ್ಲ ಚಿನ್ನ.
ವಿಡಿಯೋ ಮಾಡ್ತಾ ಇದೀಯಾ?
ಹ್ಞೂ,
ನನಗೆ ಗೊತ್ತಿಲ್ಲ ಅದು.
ಚಿನ್ನ, ಇದೆಲ್ಲ ಪಬ್ಲಿಕ್ಕಿಗೆ ಹಾಕ್ತಾರೆ ಮಗನೆ, ಸುಮ್ಮನಿರು.
ನೋಡಬೇಕು ಜನ ಎಲ್ಲ ಮಿಡಲ್ ಕ್ಲಾಸ್ ಅವರೇ ಜಾಸ್ತಿ ಜನ ನೋಡೋದು. ಸೊ ಗೈಸ್, ನಿಮಗೂ ಗೊತ್ತಿರುತ್ತೆ, ಮಿಡಲ್ ಕ್ಲಾಸ್ ಅವರು ಒಂದೊಂದು ರೂಪಾಯಿಗೂ ಕೂಡಾಕಿ ಕೂಡಾಕಿ ಈ ಥರದ ಕನ್ಸುಗಳನ್ನ ಇಟ್ಟಿರ್ತಾರೆ.
ಎಲ್ಲರದ್ರಲ್ಲೂ ಇದೆ ಇದರೊಳಗಡೆ.
ಸೊ ಇವತ್ತು ಆಗಿದೆ.
Thank you, thank you,
Happy birthday.
Happy birthday ಹೇಳು.
Happy birthday.
thank you ಪಾಪ.
ಗೈಸ್, ನಮ್ಮ ಅಕ್ಕನ ಮಗ ನೋಡಿರ್ತೀರ ಹಿಂಗೆ ಈ ವ್ಲಾಗಲ್ಲಿ ಅವನೇ ಮಿಂಚಿಂಗ್ ಫುಲ್ಲು. ಈಗ ನೋಡಿ ಫೋನ್ ಸಿಗರ್ ನಮ್ಮಂಗೆ ಡೈಲಿ ಯೂಸ್ಗೆ ಇಲ್ಲೆಲ್ಲ ಹೇಗೆ ಅಂದರೆ, ಈಗ ಎಲ್ಲಿಗಾದ್ರೂ ಇಲ್ಲಿ ನಮ್ಮ ಹಳ್ಳಿಲೇ ಎಲ್ಲಾದರೂ ಕುಂಕುಮ ಗಿಂಕುಮ ಕರೆದ್ರೆ ಸೊ ಅವ್ರ ಕುತ್ತಿಗೆನೇ ನೋಡ್ತಾರಂತೆ.
ನೋಡಿ ಖುಷಿ ಆಗ್ತಾಯಿದೆ
ಹಂಗಾಗಿ ಸ್ವಲ್ಪ ನಾಚ್ಕೊಂಡಿದ್ರು. ನಾವು ಹಿಂಗಿದ್ದವರೆಲ್ಲ ಗೈಸ್ ರಾಜರ ಥರ ನೆಮ್ಮದಿಯಾಗಿ ತುಂಬ ಜೋರಾಗಿದ್ವಿ.
ನನಗೆ.
ಸೊ ಏನೋ ಒಂದು ಟೈಮ್ ಲಾಕ್ಡೌನ್ ಬಂದಮೇಲೆ ಫುಲ್ ಲಾಸ್ ಆಯಿತು. ಲಾಕ್ಡೌನ್ ಬಂದಮೇಲೆ ಲಾಸ್ ಆದಮೇಲೆ ಸಿಕ್ಕಾಪಟ್ಟೆ ಈಗಲೂ ಅಷ್ಟೇ ತುಂಬ ಕಷ್ಟಪಡ್ತೀವಿ. ನಿಮಗೆ ಗೊತ್ತಿರುತ್ತೆ ಮಿಡಲ್ ಕ್ಲಾಸ್ ಫ್ಯಾಮಿಲಿದು.
ಅಲ್ಲ, ಇದೊಂಚೂರು ವಾಶ್ ಮಾಡ್ಬಿಟ್ಟು ಹಾಕೊಂಡಿದ್ರೆ ಆಗೋದು.
ಈಗ ನೋಡಿ ಹಿಂಗಿದೆ.
ಅಮ್ಮಂತ ಕಿತ್ಬಿಟ್ಟು
ಸೊ ಈಗ
ಪಪ್ಪು, ಇದೊಂದ್ಸಲ ವಾಶ್ ಮಾಡ್ಬಿಡೋಣ. ವಾಶ್ ಮಾಡಿ ಅಮ್ಮನ ಹತ್ರ ಇಟ್ಬಿಟ್ಟು ಹಾಕ್ಬಿಡೋಣ ಮೈಗೆ.
ಅದ್ ಮಧ್ಯದಲ್ಲಿ ಮಾತ್ರ ಕಮ್ಮಿ ಆಗಿತ್ತು.
ನಿನ್ಗೆ ಗೊತ್ತು ಅಲ್ವಾ ನಾನು ಕೈ ಹಾಕೋದಾದ್ರೆ ಅವಾಗ.
ಮಧ್ಯದಲ್ಲಿ ಅದು ಹೋಗ್ಬಿಡ್ತೇನೋ ನಾನು ಅನ್ಕೊಂಡಿದ್ದು, ಚಿಕ್ಕದಾಗಿ ಅನ್ಕೊಂಡು ದೊಡ್ಡದಾಗ ಆಗ್ತಿತ್ತು. ಆದ್ರೆ ಮಧ್ಯದಲ್ಲಿ ನಾನು ಏನ್ ಅನ್ಕೊಂಡ್ರು ಆಗ್ತಾನೆ ಇಲ್ಲ ಅನ್ಕೊಂತಿದ್ದೆ.
ಈಗ ನಮ್ಮ ಹಸು ಫಾರಂ ಒಳಗಡೆ ಬಂದು ಕೆಲಸ ಮಾಡ್ತಾ ಇದೆಯಲ್ವಾ, ಅದ್ರ ಸಂಬಳ ಇದು, ಓಕೆನಾ?
ಹ್ಮ್.
ಅಲ್ಲ ಮಗ್ನೆ, ಅಲ್ಲ ಮಗ್ನೆ, ನಮ್ಮ ಹಸು ಫಾರಮ್ ಕೆಲಸ ಮಾಡ್ತಾಳಲ್ಲ, ಸಂಬಳ ಕೊಟ್ಟಿಲ್ಲ ಅಲ್ಲ, ಆ ಸ್ಯಾಲ್ರಿ ಬದಲ ಗಿಫ್ಟ್.
ಹ್ಮ್.
ಕರೆಕ್ಟಾಗಿ ಮಾಡಿದ್ದೀನಿ. ಉದ್ದೆಲ್ಲ ಸರಿ ಇದೆಯಲ್ಲ ನೋಡಿ, ಲೆಂತ್ ಎಲ್ಲ ನೋಡು, ಸರಿ ಇದೆಯಾ? ಸೂಪರ್. ಮದುವೆ ಮಾಡ್ಕೊಂಡೆ ಇನ್ನೊಂದ್ಸಲ.
ಪುಟಾಣಿ ಅಳ್ತಿದ್ಯಾ? ಪುಟಾಣಿ ಅಳ್ತಿದ್ಯಾ?
ಅಪ್ಪ ಮದುವೆ ಮಾಡ್ಕೊಂತ.
ನೀನು ಮದುವೆ ಮಾಡ್ಕೊಂತೆ ಶಶನ? ಹಾಂ.
ನೀನು ತಂದಿದ್ದ ಶಾರ್ಟೇಜ್ ಆಗ್ಬಿಟ್ಟು.
ಮಾ.
ಬಟ್ ಏನು ಗೊತ್ತಾ?
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ಹ್ಯಾಪಿ.
ಅವರೆಲ್ಲ ಅದಕ್ಕೆ ಖುಷಿ ಆಗ್ತಾ ಇದೆ ತುಂಬಾ.
ಇವತ್ತೇನು ಪಾಪು?
ಎಲ್ಲಾರ್ದು ಬರ್ತಡೆ.
ಹ್ಮ್, ಎಲ್ಲರದು ಬರ್ತಾಳೆ.
ಎಲ್ಲರದ್ದು ಯಾರ್ದು?
ಇನ್ನುವೇ ಬರ್ತಡೆ ನಮ್ಮ ಶಶಕುಂದು.
ಶಶಂದು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಶಶಿ ಅಕ್ಕ ನನಗೆ.
Happy birthday.
ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ನಿನ್ಗೆ
ಬಂದು ಬಂದು ನಮಸ್ಕಾರ.
Thank you.
ನಾನು ಶಶ ಶಶಾಂಕ ಅಲ್ಲ.
ಗೈಸ್, ಈಗ ನೀರು ಕುಡ್ಸಕ್ಕೆ ಬಂದ್ವಿ. ಮಾಮೂಲಿ ನಿಮಗೆ ಗೊತ್ತಿರುತ್ತೆ, ಈಗ ಹಸುಗಳಿಗೆ ನೀರು ಕುಡಿಸಿ ತೊಪ್ಪೆ ಎಲ್ಲ ಎತ್ತ ಹಾಕೋ ಕೆಲಸ.
ಸಿನಿಮಾ.
ಸೊ ಈಗ ಸಿಗ್ತೀನಿ ನೋಡಿ.
Thank you. ಧನ್ಯವಾದಗಳು. ನೋಡಿ ಗೈಸ್, thank you. ಹಸುಗೆ ನೀರು ಕೊಡ್ಸಕ್ಕೆ ಬಂದಿದ್ದೀನಿ. ಎಲ್ಲರಿಗೂ ಶೆಡ್ಡಲ್ಲಿ ಹಸು ಕೊಡೋಕ್ಕೆ ನಮಗೆ ಬೇರೆಯವ್ರಿಗೆ ಧನ್ಯವಾದಗಳು.
ತಲೆ ಮೇಲೆ ಹತ್ತಾಕಬಿಟ್ಟಿ. ಅದೇನು ತೊಪ್ಪೆ ಮಾಡ್ಕೊಳ್ಳೋದು ತಾನೆ? ಆಮೇಲೆ ಆನೆಗೂ ನೀರು ಕುಡ್ಸಕ್ ಬಂದಿದ್ದೀವಿ. ಆಮೇಲೆ ಕುದುರೆಗೂ ನೀರು ಕುಡ್ಸಕ್ ಬಂದಿದ್ದೀವಿ. ಎರಡು ಹಸುಗೂ ನೀರು ಕುಡ್ಸಕ್ ಬಂದಿದ್ದೀವಿ. ಎಲ್ಲಾರ್ಗೂ ನೀರು ಕುಡಿಸ್ತೀವಿ.
ಯಾವ್ಯಾವ ಹಸುಗೆ ಇಂಟ್ರೊಡಕ್ಷನ್ ತೋರಿಸು, ಯಾವ್ಯಾವ ಹಸುಗೆ ತೋರಿಸ್ಕೊಂಡು ಬಾ ಎಲ್ಲದನ್ನು.
ಈಗ ಟೈಮ್ ಬಂದ್ಬಿಟ್ಟು ಆಗಲೇ 8:45 ಆಯಿತು. ಸುಮಾರು ಕವರ್ ಮಾಡೋಕ್ಕಾಗಿಲ್ಲ ವ್ಲಾಗು. ಇವಾಗ ನಮ್ಮ ದೇವ್ರ ಬರ್ತಡೇ ಮಾಡೋಣ.
ಪ್ರ್ಯಾಂಕ್ ಬರ್ತೀನಿ.
ಸೊ ಓಕೆ ಗೈಸ್, ಈಗ ಇದು ಪ್ರ್ಯಾಂಕ್ ಅನ್ಕೊಂಡ್ಬಿಟ್ಟಿದ್ರು ನಾವು ಕೊಟ್ಟಿದ್ದ ಚೈನ್ನ. ಆಮೇಲೆ ಒರಿಜಿನಲ್ ಅಂತಲೇ ಗೊತ್ತಿತ್ತು, ಆಮೇಲೆ ಪ್ರ್ಯಾಂಕ್ ಅಂತ ಅನ್ಕೊಂಡಿದ್ದೆ ನಾನು. ಒಂದು 10% ನಂಗೆ ಪ್ರ್ಯಾಂಕ್ ಅಂತ ಅನಿಸಿತ್ತು ಅಂತಂದರು. ಆಮೇಲೆ ಫುಲ್ ಎಮೋಷ್ನಲ್ ಆದರು ರಿಯಲ್ ಅಂತ ಗೊತ್ತಾದ್ಮೇಲೆ. ಸೊ ಈಗ ಸೆಲೆಬ್ರೇಷನ್ಗೆ ಇವನೇ ಜಾಸ್ತಿ ಕಾಯ್ತಿರೋದು ಗೈಸ್. ಈಗ ಇವನೇ ಜಾಸ್ತಿ ಕಾಯ್ತಿರೋದು.
ಇನ್ನೊಂದು ಗೊಂಬೆ.
ಗೈಸ್, ಇವಳು ನಮ್ಮ ಅಕ್ಕ, ನಮ್ಮ ಅಮ್ಮನ ಸ್ವಂತ ಅಕ್ಕನ ಮಗಳು ನಮ್ಮ ಅಕ್ಕ. ಸೊ ನಮ್ಮ ಅತ್ತೆ ಬಂದಿದ್ದಾರೆ, ನಮ್ಮ ಅಪ್ಪನ ಅಕ್ಕ, ಇವಳು ನನ್ನ ತಂಗಿ ನೋಡ್ತಿರ್ತೀರ. ಇವನು ಗೊತ್ತಲ್ಲ,
ಉಡಾಳ.
ನಮ್ಮಪ್ಪ, ನಮ್ಮ ಬಾಸು. ಸೊ ಗೈಸ್, ಈಗ ಸೆಲೆಬ್ರೇಷನ್ ಮಾಡೋಣ ಬನ್ನಿ, ತೋರಿಸ್ತೀನಿ ನಿಮಗೂ.
ಇದು ಹಚ್ಚಮ್ಮ.
ಹಚ್ಚು
Happy birthday, happy birthday, happy birthday. ಬನ್ನಿ ಬನ್ನಿ ಅಂದ್ರೆ
ಪುಟಣಿ, ಕೇಕ್ ಬೇಕಾ? ತಿನ್ಬಾರ್ದು ಕಣೋ ಕೇಕ್ ಇವತ್ತು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ತಿನ್ನು ತಿನ್ನು, ಫೋಟೋ ತೆಗಿತಿಲ್ಲ, ತಿನ್ನು.
ತಿನ್ನು ಫಸ್ಟ್. ಹಾ, ನೀನ್ ತಿನ್ಸು, ಚಿಚುಂಗ್ ತಿನ್ಸು, ಚಿಚುಂಗಿ ಬಲ್ಗೈಲಿ.
ಈ ಕೈ, ಈ ಕೈ.
ಚಾಕು ಬಿಡು.
ಚೂರ್ ಚೂರ್ ಕಿತ್ಕೋ, ಚೂರ್ ಕಿತ್ಕೋ, ಚೂರ್ ಕಿತ್ಕೋ.
ಶಿಶಮ್ಮ ಕೊಡು, ಅವ್ನು ಸ್ವಲ್ಪ ಕೊಟ್ಬಿಟ್ಟು ಅವ್ನು ತಿಂತಾನೆ. ಹಾ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಸಾಕು.
ಸ್ವಲ್ಪನೇ ತಿಂದ್ಬಿಟ್ಟು.
ಸಾಕು.
ಖುಷಿ ಆಗ್ತೈತೆ ಪುಟಾಣಿ?
ಹೌದು.
ಏನಕ್ಕೆ?
ಗಣೇಶ.
ಗಣೇಶ ಬರ್ತಡೇ ಖುಷಿ ಆಗ್ತಿಲ್ಲ ನಿಂಗೆ? ಈಗ ಕೇಕ್ ಬೇಕಾ ನಿಂಗೆ?
ಬೇಕೇ ಬೇಕು.
ಯಾಕೆ ಬೇಕೇ ಬೇಕಾ?
10 ರೂಪಾಯಿದ ಆಕ್ಟಿಂಗ್.
ಚೆನ್ನಾಗೈತಾ ಕೇಕು? ಯಾವುದು, ಯಾವ ಕೇಕ್ ಅದು?
Ice cake.
Ice cake.
Cold cake.
ಇವಳು ಯಾರು ಪುಟಾಣಿ? ಗುಬ್ಬಿ. ನಿನ್ನ ಫ್ರೆಂಡಾ ಗುಬ್ಬಿ?
ಅದು ತಿಳ್ಕೊಬಿಡು ಅದನ್ನ, ಏನು ಬೇಡ.
ಬನ್ನಿ.
ಅವ್ರಿಗೆ ಏನು ಹಾಕಲ್ಲ. ವರ್ಷ ಪರ್ಷ ಅಂದವ್ರಿಗೆಲ್ಲ ಓ ಒಂದಿರ ಬಂದವ್ರಿಂದ ಹಾಕೋದು.
ಚೂರೆ ಕೊಡಿ Thank you.
ಅಯ್ಯೋ
ಬುರುಡೆ ಯಾರ್ದು?
ಇಷ್ಟ ಇಲ್ವಂತೆ.
ಪಾಪು.
ಅಯ್ಯೋ ಅಯ್ಯೋ, ಬಾಯಿ ತುಂಬ ತುರುಕ್ಬಿಟ್ಟು.
ಅಯ್ಯೋ ಅಯ್ಯೋ, ಇದು ರಾಜಕೀಯ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಕಚ್ಕೋ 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 ಕಚ್ಕೋ.
ತುರ್ಕು ಇಲ್ಲ ಫುಲ್ಲು.
ಇಟ್ಕೋ ಇಟ್ಕೋ, ತಿನ್. ಬಾ ಮಗ್ಳೆ.
ಚೆನ್ನಾಯ್ತಾ? ಚೆನ್ನಾಯ್ತಾ ಕೇಕು? ಏ ಡೌರಾಣಿ, ಕುತ್ಕೋವಾ.
ಇವಳು ನೋಡಿರ್ತೀರಾ ನನ್ನ ತಂಗಿನ.
ನಮಗೆ
ಹ್ಯಾಪಿ ಬರ್ತ್ಡೇ ಶಶಾ.
ಎಲ್ಲ ಮಾಡ್ಕೊ.
Thank you.
ಕಂದ, ಮಳೆ ಬರ್ತೈತೆ ಮಗನೇ, ಹೆಂಗ್ ಹೋಗ್ತೀಯವ್ವ? ಮಳೆ ಬರ್ತಾ ಇದೆ.
ನೋಡೋಣ.
ಮಾತಾಯ್ತು ಸಲ್ಯೂಟ್ ಹೊಡಿತಾನೆ ಪುಟಾಣಿ.
ಯಾರದು ಇದೆಯಾ?
ಹ್ಯಾಪಿ ಬರ್ಡೇ ದೇವರು.
Thank you ಮಗ್ನೆ.
ಸೊ ಗೈಸ್, ಫುಲ್ಲು ಖುಷಿಯಾಗಿದ್ದಾರೆ ನಮ್ಮಮ್ಮ.
ಮನೆಗೆ ತಗೊಂಡೋಗು ಮಗನೇ, ಮನೆಗೆ ತಗೊಂಡೋಗು, ಆಯ್ತಾ?
ಅದರಲ್ಲೂ ಇವತ್ತು ದೊಡ್ಡ ಗಿಫ್ಟ್ ಬೇರೆ ಸಿಕ್ಕಿರೋದಕ್ಕೆ ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ. Thank you.
ಮಳೆ ಬರ್ತೈತೆ ಅನ್ಸುತ್ತೆ ಮಗ. ಇಲ್ಲ, ಅಷ್ಟೊಂದೇನು ಜೋರ ಬರ್ತಲ್ಲ ಅಂತ.
ಪ್ಲೇಟ್ ಇದೇನೆ ಇನ್ನೊಂದು?
ತಡಿ ತಡಿ ಕೊಟ್ಟೆ.
ಈ ಖಾರ ಏನಾದ್ರು ತಗೊಂಡ್ಬರ್ಬೇಕಿತ್ತು ಮೊನ್ನೆ.
ಫ್ರೆಂಡ್ಸ್ ಎಲ್ಲರೂ ನಮ್ಮ ಬರ್ತಡೇಗೆ ಬನ್ನಿ.
ನಿನ್ ಬರ್ತಾರೇನಾ ಶಶಿನ್ ಬರ್ತಾರೇನಾ?
ದರ್ಶನ ಮಾಡ್ತಾರೆ, ಬನ್ನಿ ಎಲ್ಲರೂ, ಮಜಾ ಮಾಡೋದ.
ಮತ್ತೆ ನಿಂದು ಅಂತಿದ್ಯಾ? ಅವಾಗಿಂದ ಎಲ್ಲಿಗೆ ಹೋಗಿದ್ದೆ?
ಪ್ರಸಾದ ತಿನ್ನಕ್ ಹೋಗಿದೆ.
ಎಲ್ಲಿ?
ಫಸ್ಟ್ ಮಾತಾಡು
ಊರೊಳಗೆ.
ಊರೊಳಗೆ.
ಪಾಪ, ಫಸ್ಟ್ ಮಾತಾಡಮ್ಮ.
ಗಣಪತಿ ಕಲೆಕ್ಷನಲ್ಲಿ ಏನಂತ ಅಂದೆ?
ನಾನು
100 ರುಪೀಸ್ ಕೊಟ್ಟೆ
ಏನಂತ ಕೇಳಿದೆ?
ಬನ್ನಿ ಒಂಚೂರು
ಗಣೇಶನ್ಗೆ.
100 ರುಪೀಸ್ ಕೊಡಿ ಅಂತ ಕೇಳ್ದ, ಕೊಟ್ಟ.
ಮನೆಗೆ.
ಕೊಟ್ಟೆ ಗಣೇಶನ್ಗೆ.
100 ರುಪೀಸ್ ಕೊಡಿ ಅಂತ. ಹಾಂ,
ಗಣೇಶ ಖುಷಿಯಾಗೋಯ್ತು.
ಗಣೇಶ ಖುಷಿ ಆಗೋಯ್ತು. ಗಣೇಶಂಗೆ 100 ರೂಪಾಯಿ ಕೊಟ್ಬಿಟ್ಟ ನೀನು. ಗಣೇಶ ಖುಷಿ ಆಯಿತು. ಆಮೇಲೆ
ಈಗ ಬಂದ್ರೆ ಕೇಕ್ ಸಿಗುತ್ತೆ, ಅಂದ್ರೆ ಕೇಕ್ ಖಾಲಿ.
ಆಮೇಲೆ ನಾಳೆ ಗೌರಿ ಹಬ್ಬ.
ಗಣೇಶ ಹಬ್ಬ ಆದ್ಮೇಲೆ ಗೌರಿ ಹಬ್ಬ.
ಎಲ್ಲೋಗಿದ್ದೆ ನೀನು ಇಷ್ಟು ತನಕ? ಬರ್ಬೇಕು ತಾನೆ, ಹೆಂಗ್ ತಾನೆ ನೀನು?
ಸೊ ಗೈಸ್, ಗಣಪತಿ ಕೂರಿಸಿದ್ವಿ. ಇದು ಅಂದಾನ ನಡೀತಾ ಇತ್ತು. ಸೊ ಮಳೆ ಬರ್ತಾಯಿದೆ ಜೋರಾಗಿ. ಶಾಮಿಯಾನ ಏನು ಹಾಕಿರಲಿಲ್ಲ, ಹಂಗೆ ಅಂಗಡಿ ಬೀದಿಲಿ ಕೂರಿಸಿದ್ವಿ. ಮಳೆ ಜೋರಾಗಿ ಬರ್ತಾ ಇದೆ. ನೆನ್ಕೊ ಬಂದವನೆ ರೈಟ್ರ ನೀನು ಮಲ.
ಬಲಿ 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 ಬಲಿ.
ಹೆಬ್ಬುಲಿ ಹೆಬ್ಬುಲಿ ನಾನು.
ಈಗ ನಮ್ಮ ಗಣಪತಿ ನೋಡಿದ್ದೀರಾ?
ನಗುವ ನಮ್ಮ ಜಮಾನ
ಸೊ ನಮ್ಮ ಬಾಯ್ಸು ನಾವೆಲ್ಲ ಎಲ್ಲಿ ಮಲ್ಗೋದು ಅಂತ ತೋರಿಸ್ತೀನಿ ನೋಡಿ ಇವಾಗ. ಸೊ ನೋಡಿ, ಗಣಪತಿ ಪಕ್ಕದಲ್ಲಿ ನಾವು ಇಲ್ಲೇ ಮಲ್ಕೊಳ್ಳೋದು. ಅಯ್ಯ
ಏನಾಯ್ತಣ್ಣ? ಯಾಕಣ?
ಗೈಸ್, ನೋಡಿರ್ತೀರಾ ಇವನ್ನ. ಹೆಂಗಿತ್ತು ಮಲ್ಲ ನಿಂದು ವ್ಲಾಗು?
ಸಾಕತ್ತಾಯಿತು. ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ನಗಾಡ್ದಾ? ಹ್ಞೂ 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 ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ನಾನು ಹೆಂಗಿತ್ತು ಗೊತ್ತು ನೆನೆ ವಿಡಿಯೋ?
ನಿನ್ನೆ ಸೂಪರ್ ಆಗಿತ್ತು.
ಹ್ಞೂ
ನಮ್ಮ ನಗಾಡಿ ನಗಾಡಿ ಸಾಕಾಯ್ತು.
ಹ್ಞೂ
ನಿಮ್ಗೆ ಹೆಂಗೆ ಅನಿಸ್ತದೆ ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಏನಾದ್ರು ಬೇಜಾರಾಯ್ತು ನಮ್ಮಲ್ಲ ನಿಂಗೆ?
ನಮಗೇನು ಬೇಜಾರಾಗಿಲ್ಲ,
ನಿಂಗೇನಾಗಿಲ್ಲ? ಗೌತದೇನು ಜಾಸ್ತಿ ಮಾಡಿಲ್ಲ ವಿಡಿಯೋ, ಇವತ್ತಿಂದ ಮಾಡ್ತೀನಿ.
ನಂದೇನು ಸೂಪರ್ ಆಗಿತ್ತು ವಿಡಿಯೋ ಮಾತ್ರ.
ಸೂಪರ್ ಚೆನ್ನಾಗಿತ್ತು ಅಂತ.
ಹ್ಞೂ ಮೋನ ಇಲ್ಲಿ.
ಮೋನ ಅಲ್ಲಿ ಊಟ ಬಡ್ಸಕ್ ತಕೋ.
ಸೊ ಗೈಸ್, ಇವತ್ತು ಊಟ ಬಡಿಸಿದ್ದಾರೆ. ಪಾಪ ಮಳೆ ಬಂದ್ಬಿಟ್ಟು ಸಖತ್ ಸುಮಾರು ಜನ ಊಟ ಮಾಡೋಕ್ಕಾಗಿದೆ ಇವತ್ತು. ನಿನ್ಮಲ ನೀನು ನೆನ್ಕೊ ಬಂದ್ಬಿಟ್ಟಿದ್ದೆ.
ಏನಿಲ್ಲ, ನಾನು
ನಾವು ಅರ್ಧಂಬರ್ಧ ಊಟ ಮಾಡ್ಬಿಟ್ಟು ಬಂದಿದ್ದೀವಿ.
ಹ್ಞೂ
ಹಾಂ,
ಫುಲ್ ಊಟ ಮಾಡಲಿಲ್ಲ, ಏನು ಮಾಡೋಕ್ಕಾಯ್ಕಿಲ್ಲ
ಇವಾಗ ಗಣಪತಿ ಮುಂದೆ ಇರೋ ಪ್ರಸಾದ ತೊಗೊಂಡು ನಾವು ತಿನ್ನಬೇಕು.
ಅಷ್ಟೇ.
ಸೊ ಗೈಸ್ ನೋಡಿ, ಇಲ್ಲೇ ಮಲ್ಗೋದು.
ಇದು AC room ಅಂತ.
ಅಷ್ಟ ಹೊತ್ಕೋತಾವನು, ಅವನಿಗೆ ಎಕ್ಸಾಮು.
ನಮಗೆ AC ಬೇಕಂದ್ರೆ ಒಂದು ಹಂಚು ತೆಗಿತೀವಿ ಅಷ್ಟೇ.
ಹ್ಞೂ
AC ಆದಾಗ ಅದೇ ಬರ್ತದೆ. ಏನೋ ಮಳೆ ಬತ್ತು ಅಂದ್ರೆ ಹಂಚ ಹಂಗೆ ಹಾಕ್ತೀವಿ ಅಷ್ಟೇ ನಮ್ಮದು.
ಹ್ಞೂ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಬರೀ ಲೈಟಿಂಗ್ಸ್ಗೆ, ಬರೀ ಲೈಟಿಂಗ್ ಗೊತ್ತು, ಲೈಟಿಂಗ್ಸ್ ಎಷ್ಟಾಯಿತು?
ಲೈಟಿಂಗ್ಸ್ಗೆ ಒಂದು 2,500, 2,500 ಆಗಿರ್ಬೇಕು.
ಬರೀ ಲೈಟಿಂಗ್ಸ್ಗೆ 2,500 ಖರ್ಚಾಗಿದೆ ಗೈಸ್ ಇವಾಗ.
ಫ್ರೆಂಡ್ಸ್, ನಮ್ಮ ಗಣಪತಿ 7,500 ರೂಪಾಯಿ. ನಿಮ್ಮೂರಲ್ಲಿ ಗಣಪತಿ ಎಷ್ಟು ಸಾವಿರ ರೂಪಾಯಿ ತಗೊಂಡಿರಿ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಅವ್ನು ಬರೀ ಸುಳ್ಳು ಹೇಳ್ತಾನೆ. 4,000 ರೂಪಾಯಿ ಗಣಪತಿ ತಂದ್ಬಿಟ್ಟು
ಇವನ್
ಈ ನನ್
1 + 1 ರೇಟ್ ಹೇಳ್ತಾನೆ.
ಮಾತಾಡ್ದೆ ಬರೀ ಫೋನ್
ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್.
ಮಾತ ನಮ್ಮ ಮಾತು ನಂಬಿ ನೀವು.
ಬರೀ ಡಬಲ್ ರೇಟ್ ಹೇಳ್ತಾನೆ ಅವನು. 4,000 ರೂಪಾಯಿ ಗಣಪತಿ.
ಸೊ ಗೈಸ್, 4,000 ಗಣಪತಿಗೆ. ಸುಳ್ಳು ಹೇಳ್ತಾನೆ, ಸುಳ್ಳು.
ಇಲ್ಲ ಫ್ರೆಂಡ್ಸ್, ಇವರಿಬ್ರು ಸುಳ್ಳು ಹೇಳ್ತಾವ್ರೆ, ನಾನೇ ಒಬ್ಬನೇ ಸತ್ಯ ಅಲ್ಲಿ.
ಸತ್ಯ ಹರಿಶ್ಚಂದ್ರ.
ಹ್ಞೂ, ತುಂಡು ನಾನು ಕಣ.
ಸತ್ಯ ಹರಿಶ್ಚಂದ್ರನ್ ತುಂಡ ನೀನು.
ಕಮೆಂಟ್ ಮಾಡಿ ನಿಮ್ಮೂರಲ್ಲಿ ಎಷ್ಟೆಷ್ಟು ತಗೊಂಡಿದ್ದೀರಿ ಗಣಪತಿ ರೈಸ್ ಎಷ್ಟೆಷ್ಟು ಅಂತ.
A few moments later.
Guys, ಈಗ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನನ್ನ ತಂಗಿ ಈಗ ಜಸ್ಟು ಬರ್ಗರ್ ಮಾಡಿದ್ದಾಳೆ ನಮ್ಮಮ್ಮಂಗೆ. ನನ್ನ ದೇವ್ರಿಗೆ ಇವಾಗ ಲಾಸ್ಟಾಗಿ ವಿಶ್ ಹ್ಯಾಪಿ ಬರ್ಡೇ ಅಮ್ಮ. ಖುಷಿ ಆಯ್ತಾ?
Thank you ಮಗನೇ, ತುಂಬ ಖುಷಿ ಆಯಿತು.
ಗೈಸ್, ನಮ್ಮಮ್ಮ ಮಾತಾಡಲ್ಲ ಅಷ್ಟಾಗಿ. ಇಲ್ಲಿ ರಿಯಲ್ ಆಗು ಹಿಂಗೆ ಇರೋದು, ವೀಡಿಯೋದಲ್ಲೂ ಹಿಂಗೆ ಇರೋದು, ಅವ್ರು ಹಂಗೇನೆ ಜಾಸ್ತಿ ಮಾತಾಡಲ್ಲ. ಸೊ ಈಗ ಬರ್ಗರ್ ಮಾಡಿದ್ದಾಳೆ.
ಎಲ್ಲರೂ ತಿಂತಾ ಇದ್ದೀವಿ. ನಮ್ಮ ಅಪ್ಪನ್ನ ನೋಡಿ, ನಮ್ಮ ಅಪ್ಪನೂ ತಿಂದಿದ್ದಾರೆ ಈಗ ಆಲ್ರೆಡಿ.
ಸೂಪರ್ ಆಗಿತ್ತು. ಬೇಗ ಬೇಗ ತಿನ್ಕೊಂಬಿಟ್ಟೆ, ಚೆನ್ನಾಗಿತ್ತು ಟೇಸ್ಟು. ನಿದ್ದೆ ಬೇರೆ ಬರ್ತಾ ಇದೆ, ಬೆಳಿಗ್ಗೆ 5, 5:30ಗೆ ಎದ್ದೇಳ್ಬೇಕು. ಹಂಗಾಗಿ ಬೇಗ ತಿನ್ಕೊಂಡು ಮಲ್ಗಕ್ಕೆ ರೆಡಿ ಆಗ್ತಾ ಇದ್ದೀನಿ.
ಸೊ ಈಗ ಗಣಪತಿ ಹತ್ರದಿಂದ ಬಂದೆ, ಈಗ ಹೋಗಿ ಮತ್ತೆ ಮಲ್ಕೋಬೇಕಲ್ಲಿ. ಸೊ ಓಕೆ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇಷ್ಟ ಆಗಿದ್ರೆ, ಈ ವ್ಲಾಗ್ ಇಷ್ಟ ಆಗಿದ್ರೆ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ, ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್.
ಮಾತಾಡಮ್ಮ, ಅಮ್ಮನ್ ಕೇಳು ಹೇಗನ್ಸ್ತು.
Thank you.
ರೈತ ನೀನೇ ದೇಶ.